ಬಿಜಾಪುರದಲ್ಲಿ ಏನೋ ಘಟನೆ ನಡೆದಿದೆ. ಈಗಾಗಲೇ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ಮಾತನಾಡಿದ್ದೀನಿ. ಜಿಲ್ಲಾಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ, ಒಂದು ಮೀಟಿಂಗ್ ತಗೊಂಡು ಇಲ್ಲಿ ಬಂದಿದ್ರು. ಅಲ್ಲಿ A P M C limits ಅಲ್ಲಿ ಅಲ್ಲಿ ಒಂದು ಬಾವಿಕಟ್ಟಿ ತಾಂಡ, ಅಲ್ಲಿ ಇಟ್ಟಂಗಿ ಬಟ್ಟಿಯಲ್ಲಿ ಕೇಮೂರ್ ರಾಠೋಡ್ ಅಂತ ಹೇಳಿ ಲಂಬಾಣಿ, ಈಗ ಎಸ್ ಸಿ ಆಲ್ಸೋ ಲಂಬಾಣಿ ಎಸ್ ಸಿ, ಅಲ್ಲಿ ಮೂರು ಜನ ಅವರು ಕೂಡ ಶೆಲ್ ಕಾಸ್ಟ್ ಕೇಸ್ ಇರುವಂಥವ್ರು, ಅವ್ರ ಮೇಲೆ ಈ ರೀತಿ ಹಲ್ಲೆಯನ್ನ ಮಾಡಿದಾನೆ.
ಸರ್, ಈ ಕಡೆ.
ಆ ಎಸ್ ಪಿ ಅವರು ಬಹಳ ಆ, ಒಂದು ಗಂಭೀರವಾಗಿ ಇದನ್ನ ಪ್ರಶ್ನೆ ತೆಗೆದುಕೊಂಡಿದ್ದಾರೆ. ಅವ್ರನ್ನೆಲ್ಲರೂ ಕೂಡ ಅರೆಸ್ಟ್ ಮಾಡ್ಲಿಕ್ಕೆ ಒಂದು ಸದನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ಕೇಸನ್ನು ಬುಕ್ ಮಾಡಿದ್ದಾರೆ, ತ್ರೀ not seven ಮಾಡಿದ್ದಾರೆ. ಆಮೇಲೆ ಬಾಂಡೆಡ್ ಲೇಬರ್ಸ್ ಆಕ್ಟ್ ನಲ್ಲಿ ಕೂಡ ಅವ್ರನ್ನ ಮಾಡ್ತಾ ಇದ್ದಾರೆ. ಆಮೇಲೆ B N C B N S one one not ಅಲ್ಲಿ ಕೂಡ ಇದು ಮಾಡ್ತಾ ಇದ್ದಾರೆ. ಕಠಿಣವಾದಂತಹ ಕ್ರಮವನ್ನು ಕೈತೀವಿ, ಅರೆಸ್ಟ್ ಮಾಡ್ಕೊ ಅವರು ಅಲ್ಲಿ ಅವರು ಕಾಂಪ್ರಮೈಸ್ ಮಾಡ್ಕೊಳ್ಳುವಂತ ಒಂದು ಇದನ್ನು ಕೂಡ ಮಾಡ್ಕೋತಾ ಇದ್ರು.
ಸರ್, ಕ್ಯಾಮ್ರಾ ನೋಡಿ.
ಅವರು ಕಾಂಪ್ರಮೈಸ್ ಮಾಡುವಂತ ಇದನ್ನು ಮಾಡ್ಕೋತಾ ಇದ್ರು. ಅದು ಯಾವ್ದನ್ನು ಕೂಡ ಇದು ಮಾಡದೆ ಇವತ್ತು ಆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಆ, ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಒಂದು ಹೊಸ ಕ್ರಮ ಕೈಗೊಳ್ತಿದ್ದಾರೆ. ನಾನು ನನ್ನ ಜೊತೆನೂ ಕೂಡ ಮಾತನಾಡಿದ್ದಾರೆ. ಅವ್ರನ್ನ ಶೀಘ್ರದಲ್ಲಿ ಬಂಧಿಸಿ ತಿರ್ಗಿ ಅವ್ರ ಮೇಲೆ ಒಂದು ಕಠಿಣ ಕ್ರಮ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ತೀವಿ.